ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಹ್ಞೂ ಅಂತೀಯ, ಹ್ಞೂ ಅಂತೀಯ, ಬಾ ಅಂತೀಯ, ತಾ ಅಂತೀಯ, ಹೇಳುವೆ ಬಳಿ ಬಂದರೆ ತುಟಿಗಳ ಸಿಹಿ ಅಂಚಲಿ. ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಹ್ಞೂ ಅಂತೀಯ, ಹ್ಞೂ ಅಂತೀಯ, ಬಾ ಅಂತೀಯ, ತಾ ಅಂತೀಯ, ಹೇಳುವೆ ಬಳಿ ಬಂದರೆ ತುಟಿಗಳ ಸಿಹಿ ಅಂಚಲಿ. ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಹ್ಞೂ ಅಂತೀಯ, ಹ್ಞೂ ಅಂತೀಯ, ಬಾ ಅಂತೀಯ, ತಾ ಅಂತೀಯ. ಹೊಸದು ತೀರ ಹೊಸದು, ಒಲವ ಮಿಡಿತ ಹೊಸದು, ಸುಖದ ಅರ್ಥ ತಿಳಿದೆ ಬಾರೆನ್ನ ರಾಜ ಅದರ ಸೊಗಸು ಸವಿದೆ. ಮನಸ್ಸು ಹಾಡಿದೆ ಹಾಡಿದೆ ನಿನ್ನನ್ನು ಕೇಳಿದೆ ಎಂದು ಕಲ್ಯಾಣ, ಕನಸು ಕಣ್ಣಲ್ಲಿ ತುಂಬಿದೆ ಮೆಲ್ಲಗೆ ಹೇಳಿದೆ ಹಿಂದೆ ಆಗೋಣ. Oh my love, oh my love. ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಹ್ಞೂ ಅಂತೀಯ, ಹ್ಞೂ ಅಂತೀಯ, ಬಾ ಅಂತೀಯ, ತಾ ಅಂತೀಯ. ಮೌನದಲ್ಲಿ ಕರೆದೆ ಕರೆದು ಹೆಸರ ಬರದೆ, ನೀನು ಬರೆದ ಕವನ ನನ್ನಾಣೆ ಚಿನ್ನ ಓದಿ ಓದಿ ನಲಿದೆ. ಪ್ರೇಮದ ಅ ಆ ಇ ಬರಯಿಸಿ ಪಾಠವ ಕಲಿಸಿದೆ ನೀನೇ ಕಣ್ಣಲ್ಲಿ, ನಿನಗೆ ಪಾಠವ ಹೇಳುವೆ ಸಾಹಸ ಧೈರ್ಯವ ತಂದೆ ನನ್ನಲ್ಲಿ. I love you, I love you. ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಹ್ಞೂ ಅಂತೀಯ, ಹ್ಞೂ ಅಂತೀಯ, ಬಾ ಅಂತೀಯ, ತಾ ಅಂತೀಯ, ಹೇಳುವೆ ಬಳಿ ಬಂದರೆ ತುಟಿಗಳ ಸಿಹಿ ಅಂಚಲಿ. ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಹ್ಞೂ ಅಂತೀಯ, ಹ್ಞೂ ಅಂತೀಯ, ಬಾ ಅಂತೀಯ, ತಾ ಅಂತೀಯ. Thank you so much. ಯಾರೆಲ್ಲ ನನ್ನ ಸಾಂಗು ವೀಡಿಯೋಸ್ ಯಾರೆಲ್ಲ ನೋಡ್ತಾಯಿದ್ರ, ಯಾರೆಲ್ಲ ಸಾಂಗು ಕೇಳ್ತಾಯಿದ್ರ, ಪ್ಲೀಸ್ ಯಾರು ಆಡ್ಕೋಬೇಡಿ ಅಂತ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಅಷ್ಟು ಸಾಂಗು ಕಂಠ ರಾಗ ಅಷ್ಟು ನಂಗೆ ಬರುವುದಿಲ್ಲ, ಬಂದಷ್ಟು ಆಡ್ತೇನೆ ಫ್ರೆಂಡ್ಸ್, ಓಕೆನಾ? ನಾನೇನಾದರೂ ಸಾಂಗಲ್ಲಿ ಆಡಿ ಕಂಠದಲ್ಲಿ ತಾಳದಲ್ಲಿ ಮೇಳದಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ಹಾಕ್ಕೊಂಡು, ಎಲ್ಲರೂ ಬಟ್ಟೆಯನ್ನು ತಣ್ಣಗೆ ನೀರಿಗೆ ಒದ್ದೆಯನ್ನು ಮಾಡಿಕೊಂಡು, ಎಲ್ಲರೂ ಹೊಟ್ಟೆಗೆ ಇಟ್ಕೊಂಡು, ಎಲ್ಲರೂ ತಣ್ಣಗೆ ಮಾಡ್ಕೊಂಡು ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ ಫ್ರೆಂಡ್ಸ್. ಇದು ಮೂವಿ ಬಂದು ಅಂಜದ ಗಂಡು, ಎಲ್ಲರೂ ತಿಳಿದಿರ್ಬೋದು. ಇದರಲ್ಲಿ ಖುಷ್ಬು ಮತ್ತು ರವಿಚಂದ್ರನ್ ಮಾಡಿರೋಂಥ ಸಾಂಗ್ಸ್ ಇದು, ಓಕೆನಾ ಫ್ರೆಂಡ್ಸ್? ಹಳೆ ಮೂವಿ ಅಂತಂದರೆ ತುಂಬ ಚೆನ್ನಾಗಿರ್ತಲ್ವ, ರವಿಚಂದ್ರನ್ ಮಾಡಿರೋದು ಮತ್ತು ಖುಷ್ಬು ಮಾಡಿರೋದು. ತುಂಬ ತುಂಬ ಹಳೆ ವಿಡಿಯೋಸ್ ನೋಡಿದ್ರೆ ನೋಡ್ತಾ ನೋ ನೋ ನೋಡ್ತಾ ಇರೋಣ ಅಂತ ಅನಿಸುತ್ತೆ ಫ್ರೆಂಡ್ಸ್, ಓಕೆನಾ? ಅಂಥ ಸಾಂಗ್ಗಳು ಅದ್ಭುತ ಅಂತ ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ? ಯಾರೆಲ್ಲ ನನ್ನ ಸಾಂಗ್ಸ್ ವೀಡಿಯೋಸ್ ಯಾರೆಲ್ಲ ನೋಡ್ತಾರಲ್ಲ, ಫುಲ್ಲು ಸಾಂಗ್ಗಳು ಕೇಳಿ ಸಬ್ಸ್ಕ್ರೈಬ್ ಆಗಿ ಹೊಸಬ್ರು ಎಲ್ಲರೂ ಶೇರ್ ಮಾಡಿ ಅಂತ ಎಲ್ಲರೂ ಕೈ ಮುಗಿದು ಕೇಳ್ಕೊತೀನಿ ಫ್ರೆಂಡ್ಸ್, ಓಕೆ. ನನಗೆ ಅಷ್ಟೊಂದು ಚೆನ್ನಾಗಿ ಹಾಡೋಕ್ಕೆ ಬರೋದಿಲ್ಲ, ಆದರೆ ನಾನು ಟ್ರೈ ಮಾಡ್ತೀನಿ ಫ್ರೆಂಡ್ಸ್, ಯಾರು ಆಡ್ಕೋಬೇಡಿ. ಇನ್ನೊಂದು ಏನಪ್ಪ ಅಂತಂದರೆ, ಯಾರು ಹುಟ್ಟಿನಿಂದ ಕಲಿತು ಯಾರೋ ಬರೋದಿಲ್ಲ, ಓಕೆನಾ? ಎಲ್ಲ ಆಡ್ತಾ ಆಡ್ತಾನೆ ರಾಗ ಬರುತ್ತೆ ಫ್ರೆಂಡ್ಸ್, ಓಕೆನಾ? ನೀವು ಆಡಿ, ನೀವು ಕಲೀರಿ, ಓಕೆನಾ ಫ್ರೆಂಡ್ಸ್? ನಾನು ಇನ್ನೇನು ಜಾಸ್ತಿ ಮಾತಾಡೋದಿಲ್ಲ, ಓಕೆನಾ? ರವಿಚಂದ್ರನ್ ಸ್ಟಾರ್ಗಳು ಯಾರೆಲ್ಲ ಇದ್ದೀರಾ, ಅವರ ರವಿಚಂದ್ರನ್ ಕ್ರೇಜಿ ಸ್ಟಾರ್ಗಳು ಎಲ್ಲರೂ ನೋಡಬೇಕಾಗಿ ಕೇಳಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ ಫ್ರೆಂಡ್ಸ್, ಓಕೆನಾ ಫ್ರೆಂಡ್ಸ್? ಎಲ್ರಿಗೂ ಬಾಯ್ ಬಾಯ್ ಅಂತ ಹೇಳಿ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್.